ಹಾಯ್ ಸ್ನೇಹಿತರೆ, welcome to Tractor Information Kannada YouTube channel ಮತ್ತು ಮೈ ಫೇಸ್ಬುಕ್ ಪೇಜ್ಗೆ. ಈ ವಿಡಿಯೋದಲ್ಲಿ ಮಹೇಂದ್ರ ಟ್ರಾಕ್ಟರ್ ಮಾರಾಟಕ್ಕಿದೆ. ನಿಮ್ಮ ಟ್ರಾಕ್ಟರ್ ಮಾರಾಟಕ್ಕಿದ್ದರೆ ನನ್ನ ವಾಟ್ಸಪ್ ನಂಬರ್ಗೆ ಟ್ರಾಕ್ಟರ್ ಫೋಟೋಸ್ ಆಗಿ ಡೀಟೇಲ್ಸ್ ಕಳಿಸಿದ್ರೆ ಯೂಟ್ಯೂಬ್ ಆ್ಯಂಡ್ ಫೇಸ್ಬುಕ್ ಪೇಜಲ್ಲಿ ಅಪ್ಲೋಡ್ ಮಾಡ್ತೀವಿ. ಯಾರಾದರೂ Mahindra new model Yuvo tractor ಹುಡುಕ್ತಾ ಇದ್ದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ನೋಡಿ, ನಿಮ್ಮ ಮುಂದೆ ಇದೆ Mahindra YUVO tech plus five seven five D I tractor. ಈ ಟ್ರಾಕ್ಟರ್ ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು, two thousand twenty three model. Power steering with oil brakes with dual clutch. ಈ ಟ್ರಾಕ್ಟರ್ ರನ್ನಿಂಗ್ ಇನ್ನೂರ ತೊಂಬತ್ತೈದು ಗಂಟೆ ರನ್ನಿಂಗ್ ಆಗಿದೆ. Two hundred ninety five hours ಆದರೆ ಈ ಟ್ರಾಕ್ಟರ್ ರನ್ ಆಗಿದೆ. ಡಾಕ್ಯುಮೆಂಟ್ಸ್ ಆಲ್ ಕ್ಲಿಯರ್ ಆಗಿದ್ದಾವೆ. ಸಿ ಸಿ ಕಂಡೀಷನ್ ಮಾಡಿಕೊಡ್ತೀನಿ ಅಂತ ಈ ಟ್ರಾಕ್ಟರ್ ಓನರ್ ಆದರೆ ಹೇಳ್ತಿದ್ದಾರೆ. ಇಟ್ ಇದು ವಿತ್ ಫ್ರೆಶ್ ಇನ್ಸೂರೆನ್ಸ್ ಇದೆ ಫ್ರೆಂಡ್ಸ್. ಹಾಗೆ engine and gear box good ಕಂಡೀಷನಲ್ಲಿದೆ, showroom condition ಅಂತ ಅಂತಿದ್ದಾರೆ. Power steering with oil brakes. ಈ ಟ್ರಾಕ್ಟರ್ ಓನರ್ ಫಸ್ಟ್ ಪಾರ್ಟಿ, ತಗೊಳ್ಳೋರು ಸೆಕೆಂಡ್ ಪಾರ್ಟಿ ಆಗ್ತೀರಿ. ಈ ಟ್ರಾಕ್ಟರ್ ಲೊಕೇಶನ್ ಚಿಕ್ಕಮಗಳೂರು ಡಿಸ್ಟಿಕ್ ತರೀಕೆರೆ ಲೊಕೇಶನಲ್ಲಿ ಈ ಟ್ರಾಕ್ಟರ್ ಆದರೆ ಸೇಲ್ಗಿದೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ಲೊಕೇಶನಲ್ಲಿ ಈ ಟ್ರಾಕ್ಟರ್ ಆದರೆ ಮಾರಾಟಕ್ಕಿದೆ. ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡು ಫ್ರಂಟ್ ಆ್ಯಂಡ್ ಬ್ಯಾಕ್ ಒಂದು ಏಯ್ಟಿ ಫೈವ್ ಪರ್ಸೆಂಟ್ವರೆಗೂ ಬಟನ್ಸ್ ಆದರೆ ಇದ್ದಾವೆ. ಎಂಬತ್ತೈದು ಪರ್ಸೆಂಟ್ವರೆಗೂ ಬಟನ್ಸ್ ಆದರೆ ಇದ್ದಾವೆ. ಈ ಟ್ರಾಕ್ಟರ್ ಪ್ರೈಸ್ ಆರು ಲಕ್ಷ ಎಂಬತ್ತು ಸಾವಿರ ಪ್ರೈಸ್ ಆದರೆ ಹೇಳ್ತಿದ್ದಾರೆ. Six lakh eighty thousand price ಆದರೆ ಹೇಳ್ತಿದ್ದಾರೆ. ಇದೇ ಫೈನಲ್ ಆಗಿರೋದಿಲ್ಲ, ಸ್ವಲ್ಪ ಕಡಿಮೆ ಮಾಡಿಕೊಡ್ತೀವಿ ಅಂತಿದ್ದಾರೆ. ನಿಮಗೆ ಟ್ರಾಕ್ಟರ್ ಬೇಕಾದರೆ ಡೈರೆಕ್ಟ್ ಟ್ರಾಕ್ಟರ್ ಹತ್ರ ಹೋಗಿ ಕಂಡೀಷನ್ ಚೆಕ್ ಮಾಡಿ ತಗೊಳ್ಳಿ. ಓನರ್ ನಂಬರ್ ಟೈಟ್ನಲ್ಲಿ ಕೊಟ್ಟಿರ್ತೀವಿ. ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನೋಡೋಣ ಫ್ರೆಂಡ್ಸ್, ಇದೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಮೀಟೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.